ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳೋದಾದರೆ, ನಮ್ಮ ಮಣ್ಣಿನ ಹೆಮ್ಮೆ ಇದು, ನಮ್ಮ ಹೆಮ್ಮೆ ಕಾಂತಾರ. ಇದು ದಂತಕತೆ, ಕಾರ್ಣಿಕದ ಆದಿಪರ್ವ ಕಾಂತಾರ. ಇದು ನಮ್ಮೆಲ್ಲರ ಹೆಮ್ಮೆ, ಕನ್ನಡಿಗರ ಹೆಮ್ಮೆ ಇದು. ಈಗಾಗಲೇ ಗೊತ್ತಾಗಿರುತ್ತೆ ಏನು ವಿಷಯ, ಏನಪ್ಪ ಈ ವಿಷಯ ಇದು ಕಂಪ್ಲೀಟಾಗಿ ಕಾಂತಾರ ಅಂತ ಹೇಳಿಕೊಟ್ಟಿದ್ದಾರೆ ಅಂತ. ನಮ್ಮ ನೆಲದ ಹೆಮ್ಮೆನ ಸಿನಿಮಾ ಮೂಲಕ ಇಡೀ ಕರಾವಳಿಯ ದೈವಶಕ್ತಿನ ಕಾಂತಾರದ ಮೂಲಕ ಪ್ರಪಂಚಕ್ಕೆ ತೋರಿಸೋ ಪ್ರಯತ್ನ ಮಾಡಿದ್ದಾರೆ. ಆ ತಂಡಕ್ಕೆ ಮೊದಲಿಗೆ ನಮಸ್ಕಾರ, ತುಂಬ ಧನ್ಯವಾದ. ಇಂಥ ಒಂದು ಒಳ್ಳೆ ಮೂವಿನ, ಒಂದು ದೈವಶಕ್ತಿನ ನಮ್ಮ ಪ್ರಪಂಚಕ್ಕೆ ತೋರಿಸಿದ್ದೀರ. ಇಡೀ ಪ್ರಪಂಚ ನಮ್ಮ ಭಾರತದ ಕಡೆಗೆ, ಎಸ್ಪೆಷಲಿ ಕರ್ನಾಟಕದ ಕಡೆಗೆ ತಿರುಗಿ ನೋಡುವ ರೀತಿ ಮಾಡಿದ್ದೀರ. ನಿಮ್ಮೆಲ್ಲರಿಗೂ ಒಂದು ಧನ್ಯವಾದ. ಯಾರೋ ಒಬ್ಬರು ಕನಸು ಕಾಣ್ತಾರೆ, ಆ ಕನಸಿಗೆ ಆ ಇಡೀ ತಂಡ ಸಹಾಯ ಮಾಡುತ್ತೆ. ಆ ಫ್ರೆಂಡ್ಸ್ ಏನಿದ್ದಾರೋ, ಆ ಫ್ರೆಂಡ್ ಸರ್ಕಲಲ್ಲಿ ಏನಿದ್ದಾರೋ ಅವರೆಲ್ಲರೂ ಸಂಸಾರ, ಫ್ಯಾಮಿಲಿ ಏನೆಲ್ಲ ಇದೆಯೋ ಅದನ್ನೆಲ್ಲ ಬಿಟ್ಟು, ಅವ್ರ ಕಮಿಟ್ಮೆಂಟು, ಅವ್ರ ಜಂಜಾಟಗಳು ಅದನ್ನೆಲ್ಲ ದೂರ ಇಟ್ಟು ಒಂದು ಹೊಸ ಪ್ರಪಂಚಕ್ಕೆ ಕಾಲಿಟ್ಕೊಂಡು ಸತತವಾಗಿ ಒಂದು 5 ವರ್ಷ, ಈಗ ಆಲ್ರೆಡಿ ಸರ್ ಹೇಳ್ತಾನೆ ಇದ್ರು ರಿಷಬ್ ಶೆಟ್ಟಿಯವರು, 5 ವರ್ಷಗಳ ಪಂಚವಾರ್ಷಿಕ ಯೋಜನೆ, ಪಂಚವಾರ್ಷಿಕ ಯೋಜನೆ ಅಂತ. ಸಂಸಾರ, ಫ್ಯಾಮಿಲಿ ಎಲ್ಲ ಬಿಟ್ಟು ಡೆಡಿಕೇಶನ್ನ ಮಾಡಿ ಯಾರೋ ಒಬ್ಬರು ಕನಸಿಗೋಸ್ಕರ ಅವರು ಕನಸು ಕಂಡು ಆ ಕನಸಿಗೆ ಬೆನ್ನತ್ತಿ ಹೋದಾಗ ಎದುರಿಸೋ ಕಷ್ಟಗಳು, ಸನ್ನಿವೇಶಗಳು ನೂರೆಂಟಿರ್ಬೋದು. ಆದರೂ ಇಡೀ ತಂಡ, ಆ ಫ್ರೆಂಡ್ ಸರ್ಕಲ್ ಏನಿದೆಯೋ ಅದೆಲ್ಲ, ಅವ್ರ ವೈಫ್ ಆಗಿರ್ಬೋದು, ಅವರು ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಅವ್ರು ನಂಬಿದಂಥವ್ರಾಗಿರ್ಬೋದು, ಮತ್ತು ಯಾರೋ ಇನ್ನೊಬ್ರು ಆಗಿರ್ಬೋದು, ಎಲ್ಲರೂ ಅವ್ರ ಕನಸನ್ನು ನನಸು ಮಾಡೋಕ್ಕೆ ಸಹಾಯ ಮಾಡ್ತಾರಲ್ಲ, ಆ ಡೆಡಿಕೇಶನ್ ಏನಿದೆಯಲ್ಲ, ಆ ಡೆಡಿಕೇಶನ್ ಮಾಡಿದಾರೆ ಓಕೆ. ಅದಕ್ಕೆ ಜೊತೆಗೆ ನಿಮಗೆ ಅದಕ್ಕೆ ಏನಾದರೂ ಅದರಿಂದ ಇನ್ಕಮ್ ಸೋರ್ಸ್ ಇದ್ದೇ ಇರುತ್ತೆ, ಇಲ್ಲ ಅಂತ ನಾನು ಖಂಡಿತ ಹೇಳೋದಿಲ್ಲ. ಆದರೆ ಆ ಡೆಡಿಕೇಶನ್ ಮಾಡೋವಂಥ ವ್ಯಕ್ತಿತ್ವ ಇದೆಯಲ್ಲ, ರಿಯಲಿ ಅದು ತುಂಬ ಸೂಪರ್ ಅಂತ ನಾನು ಹೇಳ್ತೇನೆ. ಕಾಂತಾರ ಬರೀ ಮೂವಿ ನೋಡಿದಾಗ ಹಬ್ಬ ಅಂತ ಅನಿಸುತ್ತೆ. ಈ ಕಾಂತಾರ ಅಧ್ಯಾಯ 1 ಬರ್ತಾ ಇದೆ ಅಂದರೆ ಅದು ಹೇಗಿರ್ಬೋದು ಅಂತ ನೀವೇ ಇಮ್ಯಾಜ್ ಮಾಡ್ಕೊಳ್ಳಿ. ನಮ್ಮ ಹೆಮ್ಮೆ, ನಮ್ಮ ಕರ್ನಾಟಕದ ಹೆಮ್ಮೆ, ಒಂದು ದೈವಶಕ್ತಿನ ಇಡೀ ಪ್ರಪಂಚಕ್ಕೆ ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಆದರೆ ಇದು ದೈವಶಕ್ತಿ ಇಲ್ಲದೆ ಏನೂ ಆಗಿರೋದಿಲ್ಲ. ಇದರಿಂದ ಅಪಾರವಾಗಿರುವಂಥ ದೈವಶಕ್ತಿ ಇದೆ. ಆ ದೈವಶಕ್ತಿ ಸಪೋರ್ಟಿಂದ ಇವರು ಅದನ್ನು ಡಿಸ್ಪ್ಲೇ ಮಾಡೋ ಥರ ಆಯಿತು ಅಷ್ಟೆ. ಇತಿಹಾಸನ ಅನ್ವೇಷಿಸುವ ನಿರೀಕ್ಷೆಯಲ್ಲಿದೆ ಇದು. ಅದರ ಪೂರ್ವವರ್ತಿಯಂತೆ ಉತ್ತರ ಭಾಗವು ಪ್ರಾದೇಶಿಕವಾಗಿ ಪ್ರಾಥಮಿಕವಾಗಿ ಜಾನಪದ ಆಧ್ಯಾತ್ಮಿಕತೆ ಮತ್ತು ಕ್ರಿಯೆಯನ್ನು ಮಿಶ್ರಣ ಮಾಡಿದ ಈ ಪ್ರಕೃತಿ ಮತ್ತು ದೈವಿಕತೆಯೊಂದು ಮನುಷ್ಯನ ಸಂಬಂಧವಿದೆ ಅಂತ ಈ ಕತೆ ಹೇಳುತ್ತೆ. ಅಂದರೆ ಈ ಮಾತಿನ ಅರ್ಥ, ಪ್ರಕೃತಿ ಮತ್ತು ದೈವ ಕಥೆನ ಮನುಷ್ಯನ ಸಂಬಂಧದಂತೆ ಕಥೆನ ಹೇಳೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ತುಂಬ ಅದ್ಭುತವಾಗಿ ಬರುತ್ತೆ. ಈಗ ಆಲ್ರೆಡಿ ಟೀಸರ್ ಎಲ್ಲ ರಿಲೀಸ್ ಆಗಿದೆ, ನೋಡಿರ್ತೀರ. ಪ್ರತಿಯೊಂದು ಪಾತ್ರದಲ್ಲೂ ಅವರವ್ರದ್ದೇ ಆದಂಥ ಒಂದು ವೈಶಿಷ್ಟ್ಯತನ ಎದ್ದು ಕಾಣ್ತಾ ಇದೆ. ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಅವ್ರದ್ದು ಎಕ್ಸ್ಪ್ರೆಷನ್ ಆಗಿರ್ಬೋದು, ಇಡೀ ಪ್ರೊಡಕ್ಷನ್ ಟೀಮ್ ಏನು ಎಫರ್ಟ್ ಹಾಕಿ ಮಾಡಿದಾರೋ ಅದ್ಭುತವಾಗಿದೆ ಅಂತ ಅನ್ನಿಸ್ತಾ ಇದೆ. ಟೀಸರಲ್ಲಿ ಆಲ್ರೆಡಿ ನೀವು ನೋಡಿರ್ತೀರ, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬರ್ಸಲ್ಲಿ, ಇಂಟರ್ವ್ಯೂಸಲ್ಲಿ, ಸೋಷಿಯಲ್ ಮೀಡಿಯಾ ಏನು ಎಷ್ಟೆಲ್ಲ ಆ್ಯಪ್ಸ್ ಇದೆಯೋ ಅದರಲ್ಲೆಲ್ಲ ಓಡ್ತಾನೆ ಇದೆ ಈಗ ಆಲ್ರೆಡಿ. ನಮ್ಮ ನಾಡಿನ ಹೆಮ್ಮೆ ಕಾಂತಾರ ಇಡೀ ಪ್ರಪಂಚ ಭಾರತದ ಕಡೆಗೆ, ಎಕ್ಸ್ಪೆಷಲಿ ಕರ್ನಾಟಕದ ಕರಾವಳಿ ಕಡೆಗೆ ನೋಡುವಂತೆ ಮಾಡಿದ ರಿಷಬ್ ಶೆಟ್ಟಿಯವ್ರಿಗೆ ನಮ್ಮದೊಂದು ದೊಡ್ಡ ಸಲಾಮು. ಈಗ ಸಿನಿಮಾ ಮಾಡಬೇಕು, ದುಡ್ಡು ಮಾಡಬೇಕು ಅಂತ ಹೊರಟಂಥವ್ರಿಗೆ ಒಂದು ವೇ ಇರುತ್ತೆ. ಸಿನಿಮಾ ಮಾಡಿ ಚೆನ್ನಾಗಿ ಸೈ ಅನ್ನಿಸ್ಕೋಬೇಕು ಅಂತ ಹೊರಟವ್ರಿಗೆ ಇನ್ನೊಂದು ವೇ ಕಾಣುತ್ತೆ. ಇವರು ಈ ರೀತಿ ಹೊರಟಂಥ ವ್ಯಕ್ತಿತ್ವ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಸುಮಾರು ಇಂಟರ್ವ್ಯೂಸುಗಳಲ್ಲಿ ನಾವು ಇದನ್ನೆಲ್ಲ ನೋಡಿದ್ದೀರಿ, ಕೇಳಿದ್ದೀರಿ ಕೂಡ. ಹಾಗಾಗಿ ಒಳ್ಳೆಯದಾಗಲಿ, ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ, ಅದ್ರ ತುಂಬ ಒಳ್ಳೆಯ ಸಕ್ಸಸ್ನ ಸಿಗಲಿ. ಕನ್ನಡ ಸಿನಿಮಾ ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ, ಅವ್ರಿಗೂ ಆ ಟೀಮಿಗೆ ಒಳ್ಳೆಯದಾಗಲಿ. ಈಗ ಅದ್ರ ಬಗ್ಗೆ ಒಂದು ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾಂತಾರ ಅಧ್ಯಾಯ-1 ಇದು ಪೌರಾಣಿಕ ಆ್ಯಕ್ಷನ್ ನಾಟಕ ಚಿತ್ರವಾಗಿರುತ್ತೆ. ಇದನ್ನು ರಿಷಬ್ ಶೆಟ್ಟಿಯವರು ಬರೆದು ನಿರ್ದೇಶನ ಕೂಡ ಮಾಡಿದ್ದಾರೆ. ಹೊಂಬಾಳೆ ಫಿಲಮ್ಸ್ ಅಡಿಯಲ್ಲಿ ವಿಜಯ್ ಕಿರಂಗದೂರು ಅವರು ನಿರ್ಮಿಸಿದ್ದಾರೆ ಈ ಮೂವಿನಲ್ವಾ. ವಸಾಹತುಶಾಹಿ ಪೂರ್ವ ಕರಾವಳಿ ಕರ್ನಾಟಕದಲ್ಲಿ ನಡೆದಿರುವಂಥ ಈ ಚಿತ್ರ ಭೂತಕೋಲ ಆಚರಣೆಯ ಪ್ರಾಚೀನ ಬೇರುಗಳನ್ನು ತೋರಿಸಿದ ಚಿತ್ರ ಇದಾಗಿರುತ್ತೆ. ದೈವಿಕ ಸಂಪ್ರದಾಯ ಮತ್ತು ಪೂರ್ವಜರ ಸಂಘರ್ಷದ ಮೂಲಗಳ ಆಳವಾಗಿ ಈ ಮೂವಿನ ಪ್ರಸ್ತುತಪಡಿಸ್ತಾ ಇದ್ದಾರೆ. ಟೀಸರಲ್ಲಿ ಕಂಪ್ಲೀಟಾಗಿ ನಿಮಗೆ ಒಂದು ನೋಟ ಅನ್ನಿಸ್ಬೋದು, ಇದು ಈ ಥರ ಇರ್ಬೋದು ಮೂವಿ ಅಂತ ಅಲ್ವಾ. ಇದೊಂದು ಬಹುನಿರೀಕ್ಷಿತ ಚಾಪ್ಟರ್ 1 ಕಾಂತಾರ ಆಗಿರುತ್ತೆ. ಸಿನಿಮಾ ತೆರೆಗೆ ಬರಲು ಕೆಲವೇ ದಿನಗಳಷ್ಟೇ ಬಾಕಿ ಇದೆ. ಅಕ್ಟೋಬರ್ 2ನೇ ತಾರೀಕು ಮೂವಿ ರಿಲೀಸ್ ಆಗ್ತದೆ ಅಂತ ಅನೌನ್ಸ್ಮೆಂಟ್ ಎಲ್ಲ ಆಗಿದೆ. ಎಲ್ಲ ಥಿಯೇಟರ್ಸಲ್ಲೂ ಸಿಗ್ತಾ ಇರುತ್ತೆ. ಎಲ್ಲರೂ ದಯವಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ, ಥಿಯೇಟರ್ಗೆ ಹೋಗಿ ನೋಡಿ. ಈ ಚಿತ್ರ ಕದಂಬರ ಕಾಲದ ಕಥೆನ ಹೇಳಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಕಂಪ್ಲೀಟ್ ಮೂಲಗಳು ಕದಂಬರ ಕಾಲದ ಚಿತ್ರ ಕಥೆನ ಹೇಳ್ತಾ ಇದೆ ಅಂತ ಹೇಳ್ತಾ ಇದೆ. ಈ ಸಿನಿಮಾ ಮುಖ್ಯ ಪಾತ್ರಧಾರಿಯಾಗಿ ನಾಗಸಾಧುವಿನ ಛಾಯೆಯುಳ್ಳ ಒಂದು ಪಾತ್ರನ ಕಾಣಿಸ್ಕೊಂಡಿದ್ದಾರೆ. ಬನವಾಸಿಯ ದಟ್ಟಕಾರಣ ಅರಣ್ಯಗಳಲ್ಲಿ ನಡೆಯುವ ಕತೆ ಇದಾಗಿರುತ್ತೆ. ದೈವಗಳು ಮತ್ತು ಮನುಷ್ಯರ ನಡುವಿನ ಸಂಬಂಧದ ಬಗ್ಗೆ ತಿಳಿಯಾಗಿ, ನೀಟಾಗಿ, ಅಚ್ಚುಕಟ್ಟಾಗಿ ಹೇಳೋ ಪ್ರಯತ್ನ, ತೋರಿಸೋ ಪ್ರಯತ್ನ ಈ ಕಾಂತಾರ ಅಧ್ಯಾಯ-1 ಮಾಡಿದ್ದಾರೆ. ಅಂದರೆ ಯಾರಿಗೆಲ್ಲ, ಯಾವ ಮನುಷ್ಯರಿಗೆ ದೈವದ ಮೇಲೆ ಅತ್ಯಂತ ಭಕ್ತಿ ಇರುತ್ತೋ, ನಂಬಿಕೆ ಇರುತ್ತೋ ಆ ನಂಬಿಕೆನ ಕಂಪ್ಲೀಟಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ನೀವು ಮೂವಿ ನೋಡಿದ್ರೆ ಕಂಪ್ಲೀಟಾಗಿ ನಿಮ್ಗೆ ಅರ್ಥ ಆಗುತ್ತೆ. ಅಕ್ಟೋಬರ್ 2ರಂದು ಈ ಚಿತ್ರ ರಿಲೀಸ್ ಆಗ್ತಾಯಿದೆ. ಏನೇ ಆಗಲಿ ಕನ್ನಡ ಮಣ್ಣಿನ ಫಿಲಮ್ಗೆ ಒಳ್ಳೆಯದಾಗಲಿ ಅಂತ ನಾವೆಲ್ಲರೂ ಆಶಿಸಬೇಕು. ಕನ್ನಡ ಫಿಲಮ್ ಇಂಡಸ್ಟ್ರಿ ಬೆಳಿಬೇಕು, ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ ಒಳ್ಳೊಳ್ಳೆ ಮೂವೀಸ್ ಬರಬೇಕು ಅಂದರೆ ನಾವೆಲ್ಲರೂ ಸಪೋರ್ಟ್ ಮಾಡಲೇಬೇಕು. ಈಗ ಟೀಸರ್ ಏನಂತ ಬಂದಿದೆ ಅಂದರೆ, ಆ ಕ್ಷಣ ಬಂದಿದೆ, ದೈವಿಕ ಕಾಡು ಪಿಸುಗುಡ್ತಾ ಇದೆ, ದೈವಿಕ ಕಾಡು ಪುಸುಗುಡ್ತಾ ಇದೆ. ಅಂದರೆ ಈ ಮಾತಿನ ಅರ್ಥ ಏನಂದರೆ, ಕಾಡಲ್ಲಿ ಎಲ್ಲೋ ಒಂದು ಥರ ದೈವ ಇದೆ, ಆ ದೈವ ಏನೋ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಆ ಕ್ಷಣ ಬಂದಿದೆ, ದೈವಿಕ ಕಾಡು ಪಿಸುಗುಡ್ತಾ ಇದೆ. ಅದ್ಭುತವಾಗಿ ಬರೆದಿದ್ದಾರೆ ಅನಿಸುತ್ತೆ. ಮೂವಿ ನೋಡಿದ್ರೆ ಟೀಸರಲ್ಲೇ ಅಷ್ಟು ಚೆನ್ನಾಗಿರಬೇಕು ಅಂದರೆ ಮೂವಿ ನೋಡಿದ್ರೆ ಇನ್ನೆಂಗಿರೋದಿಲ್ಲ ಹೇಳಿ ಎಂಬ ಪದಗಳೊಂದಿಗೆ ಟೀಸರ್ ಶುರುವಾಗಿದೆ. ಕಪ್ಪು ಪರದೆಯ ಮೇಲೆ ಉರಿಯುತ್ತಿರುವ ಪದ್ಯದಲ್ಲಿ ಕಾಣಿಸಿಕೊಂಡಂತೆ ಹಿನ್ನೆಲೆಯಲ್ಲಿ ಮುಸುಕಾದ ಚಿತ್ರವು ಕಾಂತಾರ ಅಧ್ಯಾಯ 1 ಆಗಿರುತ್ತೆ. 100% ಕಾಂತಾರನೇ ಆಗಿದೆ ಅಂದರೆ ಕಾಂತಾರ ಅಧ್ಯಾಯ 1 ಇನ್ನೇ ಹೇಗಿರುತ್ತೆ. ಶಿವನ ರಿಷಬ್ ಶೆಟ್ಟಿ ಅವರು ಶಿವನ ಪಾತ್ರದಲ್ಲಿ ಕಾಡಿನ ಮೂಲಕ ನಡೆದುಕೊಂಡು ಹೋಗುವುದನ್ನು ಈಗಾಗಲೇ ಟೀಸರಲ್ಲಿ ನೀವು ನೋಡಿರ್ತೀರ. ಪಂಜು ಹಿಡಿದುಕೊಂಡು ಅವನ ಬೆಂಕಿಯಿಂದ ಸುತ್ತುವರೆದಾಗ ಒಂದು ಆಜ್ಞಾಪಿಸುವ ಧ್ವನಿಯ ಕೇಳಿಸುತ್ತೆ ನಮಗೆಲ್ಲ. ಅದು ಆ ಬೆಳಕು ಎಲ್ಲವೂ ಬೆಳಕಿನ ಗೋಚರಿಸುತ್ತದೆ. ಇದೆಲ್ಲ ಏನೆಲ್ಲ ನಡೆಯುತ್ತೋ ಅದೆಲ್ಲ ಬೆಳಕು ಗೋಚರಿಸುತ್ತೆ. ಆದರೆ ಇದು ಬೆಳಕಲ್ಲ, ಒಂದು ಸುಂದರವಾದಂಥ ಅದ್ಭುತವಾದಂಥ ದರ್ಶನ ಆಗಿರುತ್ತೆ. ಇದು ಬೆಳಕಲ್ಲ, ಇದು ಒಂದು ಅದ್ಭುತ ದರ್ಶನ. ಎಷ್ಟು ಚೆನ್ನಾಗಿದೆಯಲ್ಲ ಕೇಳೋಕ್ಕೆ. ನಮ್ಮ ನಾಡಿನ ಬಟ್ಟಿನಲ್ಲಿ ಕಾಂತಾರ ಮೂಲಕ ಭಾರತಕ್ಕೆ ಪರಿಚಯ ಮಾಡಿಸಿದ ಪ್ಯಾನ್ ಇಂಡಿಯಾ ಮಾಡಿದಂತಹ ಕಾಸ್ಟ್ಯೂಮ್ ಡಿಸೈನರ್ ಪ್ರಗತಿಯವರ ಬಗ್ಗೆ ನಮಗೆ ಖಂಡಿತ ಹೆಮ್ಮೆ ಇದೆ. ನಾವೆಲ್ಲರೂ ಹೆಮ್ಮೆ ಪಡಲೇಬೇಕು. ಫ್ಯಾಮಿಲಿನ ಮೇಂಟೈನ್ ಮಾಡಿಕೊಂಡು, ತನ್ನ ಮಕ್ಕಳನ್ನ ಮೇಂಟೈನ್ ಮಾಡಿಕೊಂಡು, ಸ್ಕೂಲು, ಫ್ಯಾಮಿಲಿ, ಎಷ್ಟೋ ಜಂಜಾಟಗಳಲ್ಲಿ ಈಗ ಆಲ್ರೆಡಿ ಹೌಸ್ ವೈಫ್ಸ್ಗೆ ಗೊತ್ತಿರುತ್ತೆ ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ತಾ ಇರ್ತೀವಿ. ಫ್ಯಾಮಿಲಿ ನೋಡಿಕೊಂಡು, ಮಕ್ಕಳನ್ನ ನೋಡಿಕೊಂಡು, ಸಂಸಾರ ನೋಡಿಕೊಂಡು ಕೆಲಸ ಮಾಡ್ತಿರೋರಿಗೆ ಈ ಕಷ್ಟ ಅರ್ಥ ಆಗಿರುತ್ತೆ. ಆದರೆ ಜಸ್ಟ್ ಇಮ್ಯಾಜಿನ್, ಅಷ್ಟು ಜವಾಬ್ದಾರಿಗಳನ್ನು ಹೊತ್ತಂಥ ಗಂಡನ ಜೊತೆ ಅಷ್ಟು ಜವಾಬ್ದಾರಿಯುತವಾಗಿ ಮಹಿಳೆ ಹ್ಯಾಂಡಲ್ ಮಾಡಿದ್ದಾರೆ ಅಂದರೆ ಇದು ನಿಜಕ್ಕೂ ನಾವು ಹೆಣ್ಮಕ್ಳು ಹೆಮ್ಮೆ ಪಡುವಂಥ ವಿಷಯ. ಅವರು ಒಂದು ರೋಲ್ ಮಾಡಲಾಗಿದ್ದಾರೆ. ಪ್ರಗತಿ ರಿಷಬ್ ಶೆಟ್ಟಿಯವರು ಫ್ಯಾಷನ್ ಡಿಸೈನರ್ ಆಗಿ ಮೂವಿಗೆ ಮಾಡಿದಂಥ ಡೆಡಿಕೇಶನ್ನು ನಿಜಕ್ಕೂ ನಾವು ಹೆಮ್ಮೆ ಪಡಬೇಕು ಈ ವಿಷಯಕ್ಕೆ.
ನೋಡಿ, ಅವಕಾಶ ಅನ್ನೋದು ಯಾರಿಗೂ ಸಿಗಲ್ಲ. ಸಿಕ್ಕಂಥ ಅವಕಾಶಗಳನ್ನು ದಯವಿಟ್ಟು ಎಲ್ಲರೂ ಉಪಯೋಗಿಸ್ಕೊತ ಹೋಗಿ. ಈಗ ನೋಡಿ, ಯಾರೋ ಒಬ್ಬರು ಶೆಟ್ರು ಶೆಟ್ರು ಅಂತ ಕರೀತಾರೆ ರಿಷಬ್ ಶೆಟ್ಟಿ ಅವ್ರನ್ನ. ಅವರು ಕಂಡಂಥ ಕನಸನ್ನು ಬೆನ್ನತ್ತಿ ಹೋದರು. ಬೆನ್ನತ್ತಿ ಹೋಗೋದಂದರೆ ಸುಮ್ಮನೆ ಕನಸು ಕಂಡ್ಕೊಂಡು ಆ ಚೆನ್ನಾಗಿದೆ ಚೆನ್ನಾಗಿದೆ ಅಂದರೆ ಅದರಲ್ಲಿ ಏನೂ ಪ್ರಯೋಜನ ಇಲ್ಲ. ಕನಸಿನ ಬೆನ್ನತ್ತಿ ಹೋಗಿ ಕನಸು ನನಸು ಮಾಡ್ಕೋಬೇಕಾದ್ರೆ ಬೀಳಬೇಕಾದಂಥ ಪಾಡು ಎಷ್ಟೋ ಇರುತ್ತೆ. ಅವಮಾನ ಆಗುತ್ತೆ, ನಿರಾಸೆ ಹೊಂದ್ತೀವಿ, ಜೀವನದಲ್ಲಿ ಬೇಸತ್ತು ಹೋಗ್ತೀವಿ, ಇದೆಲ್ಲ ನಡೆಯುತ್ತೆ ಜೀವನದಲ್ಲಿ. ನಾನು ಒಪ್ಕೋತೀನಿ, ಇಲ್ಲ ಅಂತ ಖಂಡಿತ ನಾನು ಹೇಳೋದಿಲ್ಲ. ಕನಸನ್ನು ಕಾಣೋದಲ್ಲ, ಕನಸನ್ನು ನನಸು ಮಾಡ್ಕೊಳ್ಳೋಕ್ಕೆ ಏನೆಲ್ಲ ಪಡಬೇಕು ಕಷ್ಟಗಳು, ಅದನ್ನು ಪಡಲೇಬೇಕು. ಏನೋ ಯಾವುದೋ ಅಪರಿಚಿತ ಊರಿಂದ ಬಂದಂಥ ವ್ಯಕ್ತಿ ಇಲ್ಲಿ ಪರಿಚಿತವಾಗಿ ಎಷ್ಟು ಸಾಧನೆ ಮಾಡಿದ್ದಾರೆ ಅನ್ನೋದು ಇಡೀ ಪ್ರಪಂಚ ನಮ್ಮ ಕಡೆಗೆ ನೋಡಬೇಕು ಅಂದರೆ, ಒಂದು ವ್ಯಕ್ತಿ ಕಡೆ ತಿರುಗಿ ನೋಡಬೇಕು ಅಂದರೆ ಅಸಾಧ್ಯವಾದಂಥ ಮಾತು. ಅಸಾಧ್ಯವಾದಂಥ ಮಾತನ್ನು ಸಾಧ್ಯ ಮಾಡಿದಂಥವ್ರು ರಿಷಬ್ ಶೆಟ್ಟಿಯವರು. ನಿಜಕ್ಕೂ ಅವ್ರ ಬಗ್ಗೆ ಹೆಮ್ಮೆ ಅನಿಸುತ್ತೆ. ಏನೂ ಇಲ್ಲ, ಝೀರೋ ಹ್ಯಾಂಡಿಂದ ಬಂದು ಎಷ್ಟೋ ಡೌನ್ಸಿಗೆ ಬಿದ್ದು, ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ಸಾವಿರಾರು ಸರಿ ಡೌನಿಗೆ ಬಿದ್ದು ಮತ್ತೆ ಇಲ್ಲ ನಾನು ಎದ್ದೇಳ್ತೀನಿ, ಎದ್ದೇಳಬಲ್ಲೆ, ನನ್ನಲ್ಲಿ ಆ ಥರ ಒಂದು ಶಕ್ತಿ ಇದೆ, ದೈವ ನನಗೆ ಸಪೋರ್ಟ್ ಮಾಡುತ್ತೆ ನನ್ನ ನಂಬಿಕೆನ ಇಟ್ಕೊಂಡು ಮುಂದೆ ಬಂದಿದ್ದಾರೆ. ಯಾರಿಗೂ ಅವ್ರಿಗೂ ಏನು ಅವಕಾಶಗಳು ಹುಡ್ಕೊಂಡು ಹಿಂದಿಂದನೇ ಬಂದಿಲ್ಲ. ಬಂದಂಥ ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೊಂಡು, ಜೊತೆಗೆ ಅವಕಾಶಗಳು ಇಲ್ಲದೇ ಇದ್ದಾಗ ಅವಕಾಶಗಳನ್ನು ತಾನೇ ಸೃಷ್ಟಿ ಮಾಡಿಕೊಂಡು ಬೆಳೆದಂಥ ವ್ಯಕ್ತಿ ಇವರಾಗಿರ್ತಾರೆ. ಗಂಡ ಹೆಂಡತಿ ಇಬ್ಬರು ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಎಷ್ಟು ಕೊಡುಗೆನ ನೀಡಿದ್ದಾರೆ ಅಂದರೆ ಅಪಾರವಾಗಿದೆ. ಕಾಂತಾರ ಒಂದೇ ಸಾಕು ಅದೆಲ್ಲ ಎಕ್ಸಾಂಪಲ್ಗೆ. ಇಡೀ ಪ್ರಪಂಚ ನಮ್ಮ ಕಡೆ ನೋಡೋಂಗಾಗಿದೆ. ಈ ಥರ ಒಂದು ವ್ಯಕ್ತಿ ಮಾಡಿದ್ದಾರೆ ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟು ಟ್ಯಾಲೆಂಟ್ ಇರುತ್ತೆ. ನಾವ್ಯಾಕೆ ಅದನ್ನೆಲ್ಲ ಉಪಯೋಗಿಸ್ಕೋತಾ ಇಲ್ಲ? ಬೇಡದೇ ಇರೋದ್ರ ಕಡೆ ಗಮನ ಕೊಡೋದನ್ನು ಬಿಟ್ಟು ಬೇಕಾದ ಕಡೆ ಗಮನನ ಕೊಡಿ. ಜೀವನ ತುಂಬ ಚೆನ್ನಾಗಿರುತ್ತೆ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಜೀವನ ನಮಗೋಸ್ಕರ 100 ಬಣ್ಣಗಳಲ್ಲಿ ಕಾಯ್ತಾ ಇರತ್ತೆ. ನಾವು ಬಡಿದು ಎದ್ದು ನಿಲ್ಲಬೇಕು ಅಷ್ಟೇ. ನಮ್ಮ ಹೃದಯ ಪ್ರತಿ ಮಿಡಿತದಲ್ಲೂ ನಮಗೋಸ್ಕರ ಬಡಿತಾನೇ ಇರುತ್ತೆ. ನಾವು ನಮಗಾಗಿ ಜೀವನದಲ್ಲಿ ಬಡಿದು ನಿಲ್ಲಬೇಕು. ಹೀಗೆ ನಿಲ್ಲಬೇಕು ಹಾಗೆ ನಿಲ್ಲಬೇಕು ಅಂತೇನಿಲ್ಲ. ನೀವು ಕಂಡಂಥ ಕನಸಲ್ಲಿ ನಿಜವಾಗಲೂ ಒಳ್ಳೆಯದಾಗತ್ತೆ ಅನ್ನೋದಿದ್ದರೆ ಖಂಡಿತ ದೈವಶಕ್ತಿ ನಿಮ್ಮ ಮುಂದೆ ಇದ್ದೇ ಇರುತ್ತೆ. ನಿಮ್ಮ ಬೆನ್ನೆಲುಬಾಗಿ ಆ ಶಕ್ತಿ ಕಾಪಾಡ್ತಾನೆ ಇರುತ್ತೆ. ಮುನ್ನುಗ್ಗಿ ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲಿ ಎಲ್ಲರಿಗೂ. ಮತ್ತು ವಾಪಸ್ಸು ಕಾಂತಾರಕ್ಕೆ ಬರ್ತೀನಿ. ನಮ್ಮ ನೆಲದ ಹೆಮ್ಮೆ ಸಿನಿಮಾ ಆಗಿರುತ್ತೆ. ಕರಾವಳಿ ದೈವದ ಶಕ್ತಿ ಕಾಂತಾರ ಅಧ್ಯಾಯ 1 ಬಂದಿದೆ. ಎಲ್ಲರೂ ಸಿನಿಮಾ ಥಿಯೇಟ್ರ್ಗಳಿಗೆ ಹೋಗಿ ನೋಡಿ. ಕಂಪ್ಲೀಟ್ ಟೀಮ್ಗೆ ಒಳ್ಳೆಯದಾಗಲಿ. Thanks for giving such a wonderful movie to us. ಎಲ್ಲ ಪ್ರೊಡಕ್ಷನ್ ಟೀಮಿಂದ ನಿರ್ದೇಶಕರವರೆಗೂ ಯಾರೆಲ್ಲ ಶ್ರಮ ಪಟ್ಟಿದ್ದೀರೋ ಅವರಿಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋಕ್ಕೆ ನಾವೇನು ಅಷ್ಟೊಂದು ಅರ್ಹರಲ್ಲ, ಬಟ್ ನಮ್ಮ ಮನಸ್ಸಿಗೆ ಅನ್ನಿಸಿದಂಥ ಭಾವನೆಗಳನ್ನ ವ್ಯಕ್ತಪಡಿಸಿದ್ದೀನಿ ಅಷ್ಟೆ. ಎಲ್ಲ ಈ ಟೀಮಿಗೆ ಒಳ್ಳೆಯದಾಗಲಿ. ಕಾಂತಾರ ಇದು ನಮ್ಮ ಹೆಮ್ಮೆ, ಇದೊಂದು ದಂತಕಥೆಯಾಗಿದೆ. ಹೆಡ್ಲೈನ್ಸಲ್ಲಿ ನೋಡ್ತಾ ಇರ್ತೀರ, ಕಾಂತಾರ ಇದು ದಂತಕಥೆ, ಕಾರ್ಣಿಕದ ಆದಿ ಪರ್ವ ಕಾಂತಾರ, ಇದು ನಮ್ಮ ಮಣ್ಣಿನ ಹೆಮ್ಮೆ. ನಮ್ಮ ಮಣ್ಣಿನ ಹೆಮ್ಮೆ ಮೂವಿಗಳನ್ನ ಬೆಳೆಸುವಂಥ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ. ಖಂಡಿತ ಈ ಮೂವಿ ಬೆಳೆಯುತ್ತೆ, ಬೆಳೆಸಬೇಕು, ಬೆಳೆಸುವಂಥ ಶಕ್ತಿ ನಮ್ಮಲ್ಲಿದೆ. ಜೊತೆಗೆ ಇದು ನಮ್ಮ ಕರ್ತವ್ಯ ಕೂಡ ಆಗಿರುತ್ತೆ.